ಪದಗಳ ಅರ್ಥ: ಅಣಿ ಸಿದ್ಧತೆ, ಅರಿ ತಿಳಿ, ಅಬ್ಬೆ ತಾಯಿ, ಅಳಲು ದುಃಖ, ಆದರ ಪ್ರೀತಿ, ಆನು ತಾಳು, ಊಣೆಯ ಕೊರತೆ, ಎಡೆ ಸ್ಥಳ, ಕಡು ಅತಿ, ಚೀರ ಸೀರೆ, ಪೆರೆ ಚಂದ್ರ, ವೇದಿ ಹೋಮ ನಡೆಯುವ ಸ್ಥಳ, ಹವಣು ಸಿದ್ಧತೆ, ಆನನ ಮುಖ, ಎರೆ ಬೇಡು, ಕಂಪು ಸುವಾಸನೆ. ತೇಜ ಕಾಂತಿ, ಧೃತಿ ಧೈರ್ಯ, ಬನ್ನ ಕಷ್ಟ, ಬಳಿ ದಾರಿ, ಮಧುಕರ ದುಂಬಿ, ಮರುಳು ಮೋಡಿ, ಲೇಸು ಉತ್ತಮ, ಸುರಭಿ ಕಾಮಧೇನು, ಹಳು ಕಾಡು, ಪಾಟಿ ಹಲಗೆ, ಕಟೆ ಕೆತ್ತು, ವಿಲಾಯತಿ ವಿದೇಶ, ಸಿಂಪಿ ದರ್ಜಿಯವನು, ಮಿಹ ಸ್ನಾನ, ಮೇಲುಹಾಸೆ ಮೆತ್ತನೆಯ ಹಾಸಿಗೆ, ದರ್ಬೆ ಒಂದು ಜಾತಿಯ ಹುಲ್ಲು, ಹರಿಕಾರ ಮುಂದಾಳು, ಆದರ್ಶ ಮಾದರಿ. ಅಕಲಂಕ ಕಳಂಕವಿಲ್ಲದ, ಪರಿಪಾಕ ಸಂಪೂರ್ಣವಾಗಿ ಮಾಗಿರುವುದು, ಹರುಹು ಹೇಳು, ಅಡಿ ಪಾದ, ಇನ ಸೂರ್ಯ, ಕಿಂಕರ ಸೇವಕ, ಕೈವಾರ ಹೊಗಳಿಕೆ, ಗಡಣ ಸಮೂಹ, ಗದ್ದುಗೆ ಪೀಠ, ಚಿತ್ತ ಮನಸ್ಸು, ತನುಜ ಮಗ, ದನುಜ ರಾಕ್ಷಸ, ದೃಗುಜಲ ಕಣ್ಣನೀರು, ಮೇದಿನಿ ಭೂಮಿ, ರವಿಸುತ ಕರ್ಣ, ರಿಪು ಶತ್ರು, ರಾಜೀವಸಖ ಸೂರ್ಯ.